ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆ ಶುರುವಿನಲ್ಲಿ ತೇಜ ಮತ್ತೆ ವಜ್ರೇಶ್ವರಿ ಮನೆಯಿಂದ ಹೊರಗಡೆ ಬರ್ತಾ ಇರ್ತಾರೆ. ತೇಜ ಕಾರ್ ರೆಡಿ ಇದೆ ಅಂತ ಹೇಳಿದಾಗ ತೇಜ ರೆಡಿ ಇದೆ ಅತ್ತಿಗೆ ಅಂತ ಹೇಳ್ತಾನೆ. ಹುಡುಗ್ರು ಅಂತ ವಜ್ರೇಶ್ವರಿ ಕೇಳಿದಾಗ ಟೈಗರ್ ಕರ್ಸ್ಕೊಂತಾ ಇದ್ದಾನೆ ಅಂತ ತೇಜ ಹೇಳ್ಬಿಟ್ಟು, ಹೌದು ಪ್ಲಾನ್ ಏನ್ ಅತ್ತಿಗೆ ಅಂತ ತೇಜ ಕೇಳ್ತಾನೆ. ಆ ಜೀವಾಗೆ ರಚನಾ ಸಿಗೋಕ್ಕಿಂತ ಮುಂಚೆ ನಾವು ಅವಳನ್ನು ಹುಡುಕಿ ಲಾಕ್ ಮಾಡ್ಬೇಕು, ಅವಳನ್ನ ಎಮೋಷನಲ್ ಆಗಿ ಡೀಲ್ ಮಾಡಿ ವಾಪಸ್ ಮನೆಗೆ ಕರ್ಕೊಂಡ್ ಬರ್ಬೇಕು ಅಂತ ವಜ್ರೇಶ್ವರಿ ಹೇಳಿದಾಗ ಅವಳು ಒಪ್ಕೊಂಡಿಲ್ಲ ಅಂದ್ರೆ ಅಂತ ತೇಜ ಕೇಳ್ತಾನೆ. ಒದ್ದು ಎಳ್ಕೊಂಡ್ ಬರ್ಬೇಕು, ಅವಳು ಹೇಗ್ ಬಂದ್ರು ನಮ್ಗೇನೆ ಅಡ್ವಾಂಟೇಜ್. ಈ ಮನೆಗ್ ಬಂದ್ಮೇಲೆ ಅವಳು ಯಾವತ್ತು ಆ ಜೀವನ್ ಬಗ್ಗೆ ಯೋಚನೆನೇ ಮಾಡಲ್ಲ. ಬಲವಂತವಾಗಿ ಕರ್ಕೊಂಡ್ ಬಂದು ಯಾರ್ ಕಣ್ಣಿಗೂ ಕಾಣದೇ ಇರೋ ತರ ಕೂಡ ಹಾಕ್ಬಿಡ್ತೀನಿ, ಜೀವನ್ ಮೇಲೆ ಕೇಸ್ ಹಾಕಿ ಜೈಲಿಗೆ ಕಳಿಸ್ತೀನಿ ಅಂತ ವಜ್ರೇಶ್ವರಿ ಹೇಳಿದಾಗ ಐಡಿಯಾ ಏನು ಚೆನ್ನಾಗಿದೆ ಅತ್ತಿಗೆ, ಆದ್ರೆ ಎಷ್ಟು ದಿನ ಅಂತ ರಚನಾನ ಕೂಡ ಹಾಕಕ್ಕಾಗುತ್ತೆ? ಅವಳು ಹೊರಗ್ ಬರಕ್ ಬಂದ ತಕ್ಷಣ ಜೀವ ಮೇಲಿರೋ ಕೇಸು ಎದುರೋಗುತ್ತೆ, ಅವನು ಹೊರಗಡೆ ಬಂದ್ಬಿಡ್ತಾನೆ ಅಂತ ತೇಜ ಹೇಳಿದಾಗ ಅಷ್ಟು ಗ್ಯಾಪ್ ಸಿಕ್ಕಿದ್ರೆ ಸಾಕು, ನಾನು ಗೆದ್ದಂಗೆ. ಕೃಷ್ಣ ರಚನಾ ಇಂದ ರಚನಾ ರಚನಾ ಕೃಷ್ಣ ಇಂದ ದೂರ ಇದ್ದಷ್ಟು ಅವ್ರ ಮಧ್ಯೆ ಇರೋ ಇಂಟೆನ್ಸಿಟಿ ಕಡಿಮೆ ಆಗುತ್ತೆ. ಕೃಷ್ಣ ಇನ್ ನನ್ ಸಿಗಲ್ಲ, ರಚನಾ ಇನ್ ಸಿಗಲ್ಲ ಅಂತ ಇಬ್ರು ಒಬ್ರು ಒಬ್ರು ಮರೆಯಕ್ ಶುರು ಮಾಡ್ತಾರೆ. ಇನ್ನು ಇದೇ ನಮ್ ಜೀವನ ಅಂತ ಇಬ್ರು ಮನ್ಸನ್ನ ಶಾಂತ ಮಾಡ್ಕೊಂಡು ರೆಗ್ಯುಲರ್ ಲೈಫ್ ನ ಲೀಡ್ ಮಾಡೋಕೆ ಶುರು ಮಾಡ್ಬಿಡ್ತಾರೆ. ಅದೇ ನಮ್ಗೂ ಬೇಕಾಗಿರೋದು ಅಂತ ವಜ್ರೇಶ್ವರಿ ಹೇಳಿದಾಗ ಬ್ರಿಲಿಯಂಟ್ ಪ್ಲಾನ್ ಅತ್ತಿಗೆ ಅಂತ ತೇಜ ಹೇಳ್ತಾನೆ. ಆಗ let's go ಅಂತ ವಜ್ರೇಶ್ವರಿ ಹೇಳಿದಾಗ ಎಸ್ ಅಂತ ಹೇಳ್ಬಿಟ್ಟು ಅವರಿಬ್ರು ಅಲ್ಲಿಂದ ಹೊರಡ್ತಾರೆ. ಇನ್ನೊಂದ್ ಕಡೆ ಜೀವ ಎಲ್ಲಾ ಕಡೆ ರಚನಾಗೋಸ್ಕರ ಹುಡುಕ್ತಾ ತುಂಬಾ ಫ್ರಸ್ಟ್ರೇಟ್ ಆಗ್ಬಿಟ್ಟು, ರಚನಾ ಯಾಕಮ್ಮ ಹಿಂಗ್ ಮಾಡ್ತೀಯ ನೀನು, ನೀನ್ ಕಾಣಿಸ್ದೆ ನಾವೆಲ್ಲ ಕಂಗಾಲಾಗಿದೀವಿ ಇಲ್ಲಿ, ಎಲ್ಲಿದ್ಯಾ ನೀನು ಅಂತ ಕೂಗಾಡ್ತಾ ಇರ್ತಾನೆ. ಬೈಕ್ ನ ಒಂದ್ ಕಡೆ ನಿಲ್ಲಿಸ್ಬಿಟ್ಟು ಜೀವ. ಈ ಕಡೆ ರಚನಾ ಮಾಧುರಿ ಸ್ಮಶಾನದ ಹತ್ರ ಬಂದಿರ್ತಾಳೆ. ನಂತರ ಅವರ ಸ್ಮಶಾನಕ್ಕೆ ಬೆಂಕಿ ದೀಪ ಹಚ್ಬಿಟ್ಟು ಕೈ ಮುಕ್ಕೊಂಡು, ಮಾಧುರಿ ಅವ್ರೆ ನನ್ ಮನ್ಸನ್ನ ತುಂಬಾ ಕಾಡ್ತಿರೋ ಒಂದ್ ಪ್ರಶ್ನೆಗೆ ನಿಮ್ಮಿಂದ ಉತ್ತರ ಬೇಕು, ಅದಕ್ಕೆ ನಿಮ್ ಮುಂದೆ ಬಂದು ನಿಂತಿದ್ದೀನಿ. ನಾನೀಗ ತುಂಬಾ ದೊಡ್ಡ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ ಮಾಧುರಿ ಅವ್ರೆ, ಏನ್ ಮಾಡ್ಲಿ ಅಂತ ದಿಕ್ಕಿ ತೋರಿಸ್ತಾ ಇಲ್ಲ. ಈ ಕಡೆ ತವ್ರ ಮನೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಈ ಕಡೆ ಗಂಡನ ಮನೆ ಸೇರಿಸ್ತಾ ಇಲ್ಲ. ಸರಿ ಸರಿ ಸರಿ, ಜೀವನ್ ಬಗ್ಗೆ ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ಎಲ್ರ ಮುಂದೆನೂ ಹಾಗೆ ಕರೆದು ಕರೆದು ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸತ್ಯ ಏನು ಅಂತ ನಿಮ್ಗೆ ಗೊತ್ತಿದೆ ಮಾಧುರಿ ಅವ್ರೆ. ನಿಮ್ ಸ್ಥಾನನ ನಾನ್ ಪಡೆಯೋದು ಅಥವಾ ಜೀವನ್ಗೆ ಹೆಂಡತಿಯಾಗಿ ಬದುಕೋದು ನನ್ ಗುರಿ ಅಲ್ಲ. ನನ್ ಕನ್ಸಲ್ಲಿರೋದೆಲ್ಲ ನನ್ ಕೃಷ್ಣನ್ ಬಗ್ಗೆ, ಅದೇ ಅದೇ ನಮ್ ನಮ್ ಕೃಷ್ಣನ್ ಬಗ್ಗೆ. ನನ್ನಿಂದಾಗಿ ಅವಳು ನಿಮ್ಮನ್ನ ಕಳ್ಕೊಂಡಿದ್ದಾಳೆ, ನಿಮ್ ಪ್ರೀತಿನ ಕಳ್ಕೊಂಡಿದ್ದಾಳೆ. ನಾನ್ ಅದನ್ನ ಅವಳಿಗೆ ಕೊಡ್ಬೇಕು ಅಂತ ಬಯಸ್ತಾ ಇದ್ದೀನಿ. ನೀವಿದ್ದಿದ್ರೆ ಅವಳನ್ನ ಹೇಗೆಲ್ಲ ನೋಡ್ಕೊಂತಿದ್ರು ಹಾಗೆ ನಾನು ಆರೈಕೆ ಮಾಡ್ಬೇಕು ಅಂತ ಅನ್ಕೊಂತಿದ್ದೀನಿ. ಅಮ್ಮನಾಗಿ ಬದುಕ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಇದಕ್ಕೆ ನಿಮ್ ಒಪ್ಪಿಗೆ ಇದೆಯೋ ಇಲ್ವೋ ಅಂತ ನನ್ಗೆ ಗೊತ್ತಿಲ್ಲ, ಅದಕ್ಕೆ ಉತ್ತರ ಹುಡ್ಕೊಂಡ್ ಬಂದಿದ್ದೀನಿ. ನಮ್ ಮನೆಯವರಿಂದ ಕೃಷ್ಣಂಗೆ ಏನಾದ್ರೂ ತೊಂದ್ರೆ ಆಗ್ಬೋದಾ ಅಂತ ನಿಮ್ಗೆ ಆತಂಕ ಇರ್ಬೋದು. ಅವ್ರಿಗೆ ಬೇಕಾಗಿರೋದು ಆಸ್ತಿ, ಅದನ್ನ ಬರ್ಕೊಟ್ಬಿಟ್ರೆ ಯಾರಿಂದನೂ ತೊಂದ್ರೆ ಆಗಲ್ಲ. ಒಂದ್ ವೇಳೆ ಅದನ್ನು ಮೀರಿ ಯಾರಾದ್ರೂ ಬಂದ್ರೆ ನನ್ ಪ್ರಾಣನಾದ್ರೂ ಒತ್ತೆ ಇಟ್ಟು ನಾನು ಅವಳನ್ನ ಕಾಪಾಡ್ಕೊಳ್ತೀನಿ. ದಯವಿಟ್ಟು ಒಂದೇ ಒಂದ್ ಅವಕಾಶ ಕೊಡಿ, ಸ್ವಲ್ಪನಾದ್ರೂ ನಿಮ್ ಋಣ ನನ್ ಪಾಪ ಪ್ರಜ್ಞೆ ಕಡಿಮೆ ಆಗುತ್ತೆ. ಪ್ಲೀಸ್ ಮಾಧುರಿ ಅವರೇ, ಕೃಷ್ಣನ್ಗೆ ತಾಯಿಯಾಗಿ ಬದುಕೋದಕ್ಕೆ ನನ್ಗೆ ಒಂದೇ ಒಂದ್ ಅವಕಾಶ ಮಾಡ್ಕೊಡಿ. ನನ್ ಬದುಕಿನ ಗುರಿ ಅರ್ಥ ಎಲ್ಲ ಅವಳೇ ಅಂತ ನಾನ್ ಹಾಗೆ ಬದುಕ್ ಬಿಡ್ತೀನಿ ಅಂತ ರಚನಾ ಜೋರಾಗಿ ಅಳ್ತಾ ಇರುವಾಗ ಮಾಧುರಿ ಕೋರಿಯಿಂದ ರೈಟ್ ಸೈಡ್ ಇಂದ ಹೂ ಒಂದು ಕೆಳಗಡೆ ಬೀಳುತ್ತೆ. ಅದನ್ನ ನೋಡ್ಕೊಂಡು ರಚನಾಗೆ ತುಂಬಾನೇ ಖುಷಿ ಆಗುತ್ತೆ. Thank you Madhuri ಅವರೇ, ನನ್ ಪ್ರಶ್ನೆಗೆ ಉತ್ತರ ಸಿಕ್ತು, ನೀವು ನನ್ ಪರವಾಗಿ ಇದ್ದೀರಾ ಅಂತ ನನಗೆ ಗೊತ್ತಾಯ್ತು. ಇನ್ನು ಜೀವ ನನ್ ಕುತ್ತಿಗೆ ಹಿಚಿಕ್ಬಿಟ್ಟು ಆಚೆ ತಳ್ಳಿ ತಳ್ಳಿದ್ರು ನಾನು ನನ್ ಕೃಷ್ಣನ್ ಬಿಟ್ಟು ಆ ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ. Thank you, thank you so much ಅಂತ ರಚನಾ ಹೇಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ವಜ್ರೇಶ್ವರಿ ಆಗಿ ವಜ್ರೇಶ್ವರಿ ಹುಡುಗರು ಎಲ್ಲಾ ಕಡೆನೂ ಹುಡುಕ್ತಾ ಇರ್ತಾರೆ. ಈ ಕಡೆ ಜೀವ ಕೂಡ ಎಲ್ಲಾ ಕಡೆ ಹೋಗ್ತಾ ಇರುವಾಗ ಎದುರುಗಡೆಯಿಂದ ಪೊಲೀಸ್ ಜೀಪ್ ಬಂದು ಜೀವನ್ ಬೈಕ್ ನ ಅಡ್ಡಗಡ್ತಾರೆ. ಬಾರಪ್ಪ ರಾಜ, ನಿನ್ನೆ ಹುಡುಕ್ತಾ ಇದ್ವು, ನಡೆಯೋ ಸ್ಟೇಷನ್ಗೆ ಅಂತ ಪೊಲೀಸ್ ಹೇಳ್ತಿರುವಾಗ, ಸರ್ ನನ್ ಮೇಲೆ ಯಾರೋ ನಿಮ್ಗೆ ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ರಚನಾನ ನಾನು ಏನು ಮಾಡಿಲ್ಲ ಅಂತ ಜೀವ ಹೇಳ್ತಾನೆ. ನೀನೇನು ಮಾಡಿಲ್ಲ ಅಂದ್ರೆ ಮಾಡಿಸ್ದಾ ಅಂತ ಪೊಲೀಸ್ ಕೇಳ್ತಾರೆ. ಏನ್ ಸರ್ ಅಂತ ಜೀವ ಕೇಳಿದಾಗ ಕಿಡ್ನಾಪ್ ಮಾಡಿಸ್ದ, ಕೊಲೆನೆ ಮಾಡಿಸ್ಬಿಟ್ಟ ಅಂತ ಪೊಲೀಸ್ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು ಜೀವಂಗೆ ಶಾಕ್ ಆಗುತ್ತೆ. ಈ ಕಡೆ ಅದ್ ರಚನಾ ಒಂದು ಆಟೋ ತಗೊಂಡು ಅಲ್ಲಿಂದ ಹೋಗ್ತಾ ಇರ್ತಾಳೆ. ರೌಡಿಗಳು ಅದನ್ನ ನೋಡ್ತಾರೆ. ಆಗ ತೇಜನ್ ಫೋನ್ ಮಾಡ್ಬಿಟ್ಟು, ಸರ್ ರಚನಾ ಮೇಡಮ್ ಈಗ ಒಂದು ಆಟೋದಲ್ಲಿ ಪಾಸ್ ಆದ್ರು ಸರ್ ಅಂತ ಹೇಳಿದಾಗ, ಹೌದಾ, ನಾನ್ ಈಗಲೇ ಯೂ ಟರ್ನ್ ತಗೋತೀನಿ ಅಂತ ಹೇಳ್ಬಿಟ್ಟು ಫೋನ್ ನ ಕಟ್ ಮಾಡ್ತಾನೆ. ಆಗ ಏನಾಯ್ತು ತೇಜ ಅಂತ ವಜ್ರೇಶ್ವರಿ ಕೇಳಿದಾಗ ರಚನಾ ಇವಾಗ್ಲೇ ನಮ್ಮ ಹುಡುಗ ಕಣ್ಮುಂದೆನೆ ಒಂದು ಆಟೋದಲ್ಲಿ ಪಾಸ್ ಆದ್ರಂತೆ ಅಂತ ತೇಜ ಹೇಳ್ತಿರುವಾಗ, ಏನು ಅವ್ನ ಮುಂದೆನೆ ಹೋದ್ಲ, ಅವ್ನು ನೋಡೇ ಇಲ್ಲ ಅಂತ ವಜ್ರೇಶ್ವರಿ ಶಾಕ್ ಆಗುತ್ತಾಳೆ. ಈ ಕಡೆ ವಜ್ರೇಶ್ವರಿ ಕಣ್ಣಿಗೆ ಆಟೋ ಕಾಣಿಸುತ್ತೆ, ಅದೇ ಆಟೋ ಇರ್ಬೇಕು, ಬೇಗ ಹೋಗಿ ಅಡ್ಡ ಹಾಕು ಆಟೋಗೆ ಅಂತ ಹೇಳಿದಾಗ ತೇಜ ಗಾಡಿನ ಸ್ಪೀಡ್ ಮಾಡ್ತಾನೆ. ಆಗ ರಚನಾ ರಚನಾ ಆಟೋ ನಿಲ್ಸಮ್ಮ ಅಂತ ವಜ್ರೇಶ್ವರಿ ರಚನಾ ಕರೆದು ಹೇಳಿದಾಗ ರಚನಾ ಈ ಕಡೆ ನೋಡಿ ಶಾಕ್ ಆಗ್ಬಿಟ್ಟು ಮತ್ತೆ ಮುಂದೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನ್ ಮಾತಾಡ್ಬೇಕು ಅಂತ ನಂತರ ರಚನಾ ಕೇಳ್ತಾಳೆ, ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು, ಏ ಗಾಡಿ ನಿಲ್ಸಪ್ಪ ಅಂತ ತೇಜ ಹೇಳ್ತಾನೆ. ನೀವು ನಿಲ್ಲಿಸ್ಬಿಡಿ ಅಣ್ಣ, ನೀವು ಓಡಿಸಿ ಅಂತ ರಚನಾ ಆಟೋದವರಿಗೆ ಹೇಳ್ತಾಳೆ. ಆಗ ವಜ್ರೇಶ್ವರಿ ಪ್ಲೀಸ್ ರಚನಾ ಒಂದ್ ಐದ್ ನಿಮಿಷ ಅಷ್ಟೇ, ನಿನ್ನ ಅಮ್ಮ ನಿನ್ನ ಹತ್ರ ಮಾತಾಡ್ಬಿಟ್ಟು ಹೊಟ್ಟೋಗ್ಬಿಡ್ತೀನಿ ಅಂತ ವಜ್ರೇಶ್ವರಿ ಬೇಡ್ಕೊಳ್ತಾಳೆ. ಆಗ ರಚನಾ ನೀವು ಓಡಿಸಿ ಅಣ್ಣ, ನೀವು ಓಡಿಸಿ ಅಂತ ಮತ್ತೆ ವಜ್ರೇಶ್ವರಿ ರಚನಾ ರಚನಾ ಆಟ ನಿಲ್ಸಮ್ಮ, ಮಾತಾಡ್ಬೇಕು ನಿನ್ನ ಹತ್ರ. ಆಗ ರಚನಾ ಮುಂದೆ ಪೊಲೀಸನ್ನ ಜೀವ ಎಳ್ಕೊಂಡು ಹೋಗ್ತಿರೋದನ್ನ ನೋಡ್ತಾಳೆ. ಆಗ ಜೀವ ಅಂತ ಜೋರಾಗಿ ಕಿರಿಸಿದಾಗ ವಜ್ರೇಶ್ವರಿ ಮುಂದೆ ನೋಡಿದಾಗ ಜೀವ ಪೊಲೀಸ್ನ ಎಳ್ಕೊಂಡು ಹೋಗ್ತಿರೋದು ಅವಳು ಕಾಣುತ್ತೆ. ಆಗ ತೇಜ ಬೇಗ ಅವಳು ಆಟೋಗೆ ಹೋಗಿ ಅಡ್ಡ ಹಾಕು, ಇವಳು ಜೀವನ ಮೀಟ್ ಮಾಡ್ಬಾರ್ದು ಅಂತ ಆರ್ಡರ್ ಮಾಡ್ತಾಳೆ. ಆದ್ರೆ ಆಟೋದವರಿಗೆ ಸ್ಪೀಡ್ ಸ್ಪೀಡ್ ಅಂತ ರಚನೆ ಹೇಳ್ಬಿಟ್ಟು ಇನ್ನೇನು ಜೀವನ ಗಾಡಿ ಒಳಗಡೆ ತುಂಬಬೇಕು ಅಷ್ಟರೊಳಗಡೆ ಜೀವ ಅಂತ ಜೋರಾಗಿ ಕಿರಿಸ್ಕೊಂಡು ರಚನಾ ಆಟೋದಿಂದ ಇಳ್ಕೊಂಡು ಓಡ್ ಬರ್ತಾಳೆ. ನಂತರ ಜೀವ ರಚನಾ ಅಂತ ಹೇಳಿದಾಗ ರಚನಾ ತುಂಬಾ ಕೋಪದಿಂದ ನನ್ ಗಂಡನ ಯಾಕೆ ಸರ್ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಏರು ಧ್ವನಿಯಿಂದ ಕೇಳಿದಾಗ ಇನ್ಸ್ಪೆಕ್ಟರ್ಗೆ ತುಂಬಾನೇ ಗಾಬರಿ ಆಗುತ್ತೆ. ಇವರು ನಿಮ್ಗೆ ತುಂಬಾನೇ ಹಿಂಸೆ ಕೊಡ್ತಿದ್ದಾನೆ ಅಂತ ಕಂಪ್ಲೇಂಟ್ ಬಂದಿತ್ತು ಅಂತ ಪೊಲೀಸ್ ಹೇಳಿದಾಗ, ಇವರು ಅಲ್ಲ ಇವರು ಮರ್ಯಾದೆ ಅಂತ ರಚನೆ ಹೇಳಿದಾಗ, ಸಾರಿ ಮೇಡಮ್, ಇವರು ನಿಮ್ಗೆ ತುಂಬಾನೇ ಟಾರ್ಚರ್ ಕೊಡ್ತಾ ಇದ್ದಾರೆ, ಕಿಡ್ನಾಪ್ ಮಾಡಿ ಸಾಯ್ಸಕ್ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರು ಮೇಡಮ್ ಅಂತ ಪೊಲೀಸ್ ಹೇಳ್ತಾರೆ. ಯಾರ್ ಕಂಪ್ಲೇಂಟ್ ಕೊಟ್ಟಿದ್ದು ನಿಮ್ಗೆ ಅಂತ ರಚನೆ ಕೇಳಿದಾಗ ಅದು ಅನ್ನೋನ್ ಸೋರ್ಸ್ ಇಂದ ಕಂಪ್ಲೇಂಟ್ ಬಂತು ಮೇಡಮ್ ಅಂತ ಪೊಲೀಸ್ ಹೇಳಿದಾಗ, ಅನ್ನೋನ್ ಸೋರ್ಸ್ ಇಂದ ನಾಳೆ ಚೀಫ್ ಮಿನಿಸ್ಟರ್ ಮೇಲೂ ಕಂಪ್ಲೇಂಟ್ ಬರುತ್ತೆ, ಹೋಗಿ ಅರೆಸ್ಟ್ ಮಾಡ್ಬಿಡ್ತೀರಾ, ಇವ್ರ ಹೆಂಡತಿ ನಾನ್ ಹೇಳ್ತಾ ಇದ್ದೀನಿ, ನಿಮಗ್ ಬಂದಿರೋ ದೂರು ಸುಳ್ಳು ಅಂತ ರಚನೆ ಹೇಳಿದಾಗ, ಮೇಡಮ್ ನಾವು ಬಂದು ವಿಚಾರಣೆ ಮಾಡಿದಾಗ ನಿಮ್ ಪಕ್ಕದ ಮನೆಯವರು ಹೇಳಿದ್ರು ನೀವು ಹತ್ಕೊಂಡು ಮನೆ ಬಿಟ್ಟು ಹೋದ್ರಿ ಅಂತ ಅಂತ ಪೊಲೀಸ್ ಹೇಳಿದಾಗ, ಗಂಡ ಹೆಂಡತಿ ಅಂದ್ಮೇಲೆ ಇಶ್ಯೂಸ್ ಬಂದೇ ಬರುತ್ತೆ ರೀ, ಯಾಕೆ ನಿಮ್ಗೂ ನಿಮ್ ಹೆಂಡತಿಗೂ ಜಗಳನೇ ಆಗಲ್ವಾ, ಐಸ್ ಕ್ರೀಮ್ ಕೊಡ್ಸಿ ಅಂತ ನನ್ ಗಂಡನ ಹತ್ರ ಹಠ ಮಾಡ್ದೆ, ನೀನೊಬ್ಬ ಸ್ಟಾರು, ಸೆಕ್ಯೂರಿಟಿ ಇಲ್ಲದೆ ಪಬ್ಲಿಕ್ ಅಲ್ಲಿ ಹೋದ್ರೆ ತೊಂದ್ರೆ ಆಗುತ್ತೆ ಅಂತ ಹೇಳಿದ್ರು. ಈ ವಿಷಯವಾಗಿ ಕೋಪ ಮಾಡ್ಕೊಂಡು ನಾನ್ ದೇವಸ್ಥಾನಕ್ಕೆ ಹೋಗಿದ್ದೆ ಅಷ್ಟೇ ಅಂತ ರಚನಾ ಹೇಳ್ತಿರುವಾಗ, ರಚನಾ ಸುಳ್ಳು ಹೇಳಿ ನಿನಗ್ ನೀನೆ ಮೋಸ ಮಾಡ್ಕೋಬೇಡ ಅಂತ ವಜ್ರೇಶ್ವರಿ ಹೇಳಿದಾಗ, ಗಂಡ ಹೆಂಡತಿ ಮಧ್ಯೆ ಮೂರನೇವ್ರ ತಲೆ ಹಾಕೋದು ನನ್ಗೆ ಇಷ್ಟ ಆಗಲ್ಲ ಸರ್, ನನ್ ಗಂಡ ನನ್ನನ್ನ ಮಗು ತರ ನೋಡ್ಕೊಂತಿದ್ದಾರೆ ಸರ್, ನಾನ್ ಬೇಜಾರ್ ಮಾಡ್ಕೊಂಡು ತಿಂಡಿ ತಿಂದಿಲ್ಲ ಅಂದ್ರೆ ನಾನ್ ಹಿಂದೆ ನನ್ ಹಿಂದೆ ಹಿಂದೆ ಸುತ್ತದ ಮುದ್ ಮಾಡ್ತಾ ತಿನ್ನಿಸ್ತಾರೆ ಸರ್ ಅಂತ ರಚನಾ ಒಂದಾದ್ಮೇಲೆ ಒಂದು ಜೀವನ ಹೊಗಳಕ್ ಸ್ಟಾರ್ಟ್ ಮಾಡಿದಾಗ ಈ ಕಡೆ ಜೀವ ತುಂಬಾ ಆಶ್ಚರ್ಯದಿಂದ ರಚನೆ ನೋಡ್ತಾ ಇರ್ತಾನೆ.
ನಂತರ ರಚನಾ ಸಾಕ ವಿವರಣೆ, ಇನ್ನೂ ಏನಾದ್ರೂ ಬೇಕಾ, ಬಿಡ್ತೀರಾ ಇವ್ರನ್ನ ಅಂತ ರಚನಾ ಹೇಳಿದಾಗ ಕರ್ಕೊಂಡು ಹೋಗಿ ಮೇಡಮ್ ಅಂತ ಪೊಲೀಸ್ ಹೇಳ್ತಾರೆ. ನಂತರ ಜೀವನ್ ಮುಖ ನೋಡಿ ಸನ್ನೆ ಮಾಡ್ತಾಳೆ, ಬನ್ನಿ ಹೋಗೋಣ ಅಂತ. ಆಗ ಜೀವ ಸರಿ ಅಂತ ಹೇಳ್ತಾನೆ. ಆಗ ಅವರಿಬ್ರು ಅಲ್ಲಿಂದ ಹೋಗಕ್ ನೋಡಿದಾಗ ರಚನಾ ಬಾರಮ್ಮ ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಅಂತ ವಜ್ರೇಶ್ವರಿ ನಾಟಕ ಆಡ್ತಾಳೆ. ನಮ್ಮ ಹತ್ರ ಬೈಕ್ ಇದೆ, ನಡೀರಿ ಹೊರಡೋಣ ಅಂತ ಹೇಳಿದಾಗ ಜೀವ ಹೋಗಿ ಬೈಕ್ ತರ್ತಾನೆ. ರಚನಾ ಬೈಕ್ ಏರಿ ಕೂತ್ಕೊಂಡು ರಚನಾ ಜೀವನ್ನ ಹೆಗ್ಲ ಮೇಲೆ ಕೈ ಇಟ್ಟಾಗ ಜೀವ ತಿರುಗಿ ನೋಡ್ತಾನೆ. ಆಗ ರಚನಾ ಸುಮ್ನೆ ಕತ್ತು ಬಗ್ಗಿಸ್ಕೊಂಡು ಸುಮ್ನೆ ಕೂತಿರ್ತಾಳೆ ಬೈಕ್ ಮೇಲೆ. ಹಾಗೆ ಅವರಿಬ್ರು ಅಲ್ಲಿಂದ ಹೊರಟೋಗ್ತಾರೆ. ಇನ್ನೊಂದ್ ಕಡೆ ಮನೆಯವ್ರು ಎಲ್ರು ಗಾಬರಿ ಆಗ್ತಾ ಇರ್ತಾರೆ. ರಚನಾಗೋಸ್ಕರ ಬಾಲ, ನಿಧಿ, ಮನೋಹರ, ಕೃಷ್ಣ ಎಲ್ಲರೂ ಮನೆಯಿಂದ ಹೊರಗಡೆನೆ ಕಾಯ್ತಾ ಇರ್ತಾರೆ. ಇನ್ನೊಂದ್ ಕಡೆ ಸೆಲ್ಲ ಕೂಡ ಮನೆಯಿಂದ ಹೊರಗಡೆನೆ ಇವ್ರ ಮನೆ ಕಡೆನೆ ನೋಡ್ತಾ ಇರ್ತಾಳೆ. ಆಗ ಬಾಲ ಅವಳನ್ನ ಗುರಾಯಿಸಿದಾಗ ಫೋನಲ್ಲಿ ನಾಟಕ ಆಡ್ತಾರೆ, ಅವಳು ನಾಟಕ ಆಡ್ತಾಳೆ. ಅದೇ ಟೈಮ್ ಅಲ್ಲಿ ಜೀವ ಮತ್ತೆ ರಚನಾ ಬೈಕ್ ಇಂದ ಬಂದು ಇಳಿತಾರೆ. ಅದನ್ನ ನೋಡ್ಕೊಂಡು ಅಮ್ಮ ಅಂತ ಓಡೋಗಿ ಕೃಷ್ಣ ರಚನಾ ತಪ್ಕೊಂತಾಳೆ. ನಂತರ ಅಮ್ಮ ನಾನು ಇನ್ನು ನಿನ್ನ ಯಾವತ್ತೂ ಬಿಟ್ಕೊಡಲ್ಲ, ಸಾರಿ ಅಮ್ಮ ಅಂತ ಕೃಷ್ಣ ಹೇಳಿದಾಗ ಅಯ್ಯೋ ಕಂದ, ಇದ್ರ ನಿನ್ ತಪ್ಪೇನು ಇಲ್ಲ ಕಂದ, ಎಲ್ಲ ನನ್ ಬ್ಯಾಡ್ ಟೈಮ್ ಅಷ್ಟೇ ಅಂತ ರಚನೆ ಹೇಳ್ತಿರುವಾಗ ಎಂತ ಕಾಡ್ಗಿಚ್ಚನಾದ್ರೂ ಒಂದು ಮಳೆ ಹನಿ ಸಾಕು ಅದನ್ನೆಲ್ಲಾನು ಮಾಯ ಮಾಡೋಕೆ ನಿನ್ನ ಪಾಲಿನ ಸೂರ್ಯ ಕೃಷ್ಣ ಅಂತ ನಿಧಿ ಓಡ್ ಬಂದ್ಬಿಟ್ಟು ಅಕ್ಕ ನೀನ್ ಮಿಸ್ ಆಗಿದ್ಯಾ ಅಂತ ಗೊತ್ತಾಗ್ದಿಂದ ಇವಳು ಹತ್ತು ಹತ್ತು ಗಂಟ್ಲೆ ನೋವು ಬಂದ್ಬಿಟ್ಟಿತ್ತೆ ಇವಳಿಗೆ ಅಂತ ಬಾಲ ಹೋಗ್ಬಿಟ್ಟು ಜೀವ ಪೊಲೀಸರು ಹುಡ್ಕೊಂಡ್ ಬಂದಿದ್ರಲ್ಲ ನಿನ್ನ ಹೇಗೂ ತಪ್ಪಿಸ್ಕೊಂಡೆ ಅಂತ ಕೇಳಿದಾಗ ಸಮಯ ಸರಿಯಾಗಿ ಇವ್ರು ಬಂದು ನನ್ನನ್ನ ಕಾಪಾಡಿದ್ರು ಅಂತ ಜೀವ ಹೇಳ್ತಾನೆ. ಯಮದಿಂದ ಕಾಪ್ ಯಮನಿಂದ ಕಾಪಾಡೋಕೆ ಹೆಂಡತಿನೇ ಬರ್ಬೇಕು, ಪೊಲೀಸ್ ಅವರಿಂದ ಕಾಪಾಡೋಕೆ ಹೆಂಡತಿನೇ ಆಗ್ಬೇಕು. ಇವಾಗ ಗೊತ್ತಾಗಿದೆ ನಿನ್ಗೆ ಹೆಂಡತಿ ಮಹಿಮೆ, ತಾಳಿ ಪವರೇ ಅಂತದ್ದು ಕಣೋ. ಆಗ ಬಾಲ ಏ ಸೂಪರ್ ಸ್ಟಾರ್ ಬಂದಿದ್ದಾರೆ ಮಾತಾಡ್ಸ್ಕೊಂಡ್ ಹೋಗ್ಬಾ ಅಂತ ಸೆಲ್ಲನ್ ಕರೆದಾಗ ಸೆಲ್ಲ ಓಡ್ ಬರ್ತಾಳೆ. ಹಂಗೆ ರಾಕ್ಷಸನು ಬಂದಿದ್ದಾನೆ ಮಾತಾಡ್ಸ್ಕೊಂಡ್ ಹೋಗು ಅಂತ ಬಾಲ ಹೇಳಿದಾಗ ರಾಕ್ಷಸನ ಯಾರೋ ಅಂತ ಜೀವ ಕೇಳ್ತಾನೆ. ಹ್ಮ್ ನೀನೆ ಅವಳು ಹೇಳಿದ್ದು ಅಂತ ಬಾಲ ಅವನ ಮೇಲೆ ಎತ್ತಾಕ್ತಾನೆ. ಆಗ ಮಾತಾಡ್ಸಿಕೊಂಡು ಬಂದವಳು ಇದನ್ನ ಕೇಳಿಸ್ಕೊಂಡು ಮತ್ತೆ ಗುಡುಗುಡು ಅಂತ ಅಲ್ಲಿಂದ ಓಡೋಗ್ತಾಳೆ. ಅಂತ ಮನೋಹರ ರಚನಾ ನಾವಿನ್ನು ಹೊರಡ್ತೀವಮ್ಮ, ಆಗ್ಲೇ ತುಂಬಾ ಟೈಮ್ ಆಗ್ಬಿಟ್ಟಿದೆ. ಹೌದಕ್ಕ ಮನೇಲಿ ಯಾರಿಗೂ ಹೇಳ್ದೆ ಬಂದ್ಬಿಟ್ಟಿದೀವಿ ಅಂತ ನಿಧಿ ಹೇಳಿದಾಗ ಮನೆ ಹೋದ್ಮೇಲೆ ಅಮ್ಮನಿಗೆ ಒಂದು ಮೆಸೇಜ್ ಪಾಸ್ ಮಾಡು ಅಂತ ರಚನೆ ಹೇಳಿದಾಗ ಏನು ಅಂತ ನಿಧಿ ಕೇಳ್ತಾಳೆ. ಆಸ್ತಿ ಪತ್ರನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಆ ನಮ್ಮನಿಗೆ ಕಾಲ್ ಕಾಲ್ ಇಡಲ್ಲ, ಅಮ್ಮನಿಗೆ ಇಲ್ಲಿಗೆ ಬರೋದಕ್ಕೆ ಹೇಳು, ನನ್ ಗಂಡನ್ ಮುಂದೆನೆ ಆ ಪೇಪರ್ಸ್ ಎಲ್ಲ ನಾನ್ ಸೈನ್ ಮಾಡ್ತೀನಿ, ಊಟ ಮಾಡ್ತೀವೋ ಒಪ್ಪತ್ತಿರ್ತೀವೋ ಆದ್ರೆ ಹ್ಯಾಪಿ ಆಗಂತೂ ಇರ್ತೀವಿ, ಅದು ಯಾರಿಂದನೂ ಡಿಸ್ಟರ್ಬ್ ಆಗ್ಬಾರ್ದು, ನನ್ ಗಂಡ ಮಗುಗೋಸ್ಕರ ನಾನು ಏನನ್ ತ್ಯಾಗ ಮಾಡೋಕಾದ್ರು ಸಿದ್ಧಳಾಗಿದ್ದೀನಿ, ಅದು ಆಸ್ತಿ ಆದ್ರೂ ಸರಿ ಪ್ರಾಣ ಆದ್ರೂ ಸರಿ ಅಂತ ರಚನೆ ಹೇಳಿದಾಗ ರಚನಾ ಮಾತು ಕೇಳಿಸ್ಕೊಂಡು ಜೀವನ್ಗೆ ಫುಲ್ ಶಾಕ್ ಆಗುತ್ತೆ. ಕೇಳಿಸ್ಕೊಂಡ್ಯಾ, ಅರ್ಥ ಆಯ್ತೇನೋ? ಇನ್ಮೇಲೆ ಏನಾದ್ರೂ ನೀನು ಅವ್ರನ್ನ ಮನೆ ಬಿಟ್ಟು ಹೋಗು ಅಂದ್ರೆ ನಾನು ಕೃಷ್ಣನು ಅವ್ರ ಜೊತೆಗೆ ಹೋಗ್ಬಿಡ್ತೀವಿ, ಏನ್ ಕೃಷ್ಣ ಅಂತ ಬಾಲ ಕೇಳಿದಾಗ ಹೌದು ಅಂತ ಕೃಷ್ಣ ಜೋರಾಗಿ ಕಿರಿಸ್ತಾಳೆ. ಆಗ ಜೀವ ಇಲ್ಲೇ ಇರ್ಲಿ ಅಂತ ಹೇಳ್ತಾನೆ. ಇದನ್ನ ಕೇಳಿಸ್ಕೊಂಡು ಎಲ್ರಿಗೂ ಖುಷಿ ಆಗುತ್ತೆ. ನಂತರ ರಚನಾ ಬರ್ತೀವಮ್ಮ ಅಂತ ಹೇಳ್ಬಿಟ್ಟು ನಿಧಿ ಮತ್ತೆ ಮನೋಹರ್ ಅಲ್ಲಿಂದ ಹೊರಟೋಗ್ತಾರೆ. ನಿಮ್ ಕಡೆ ಮನೋಹರ್ ಮತ್ತೆ ನಿಧಿ ಮನೆಗ್ ಬರ್ತಾ ಇರುವಾಗ ದೊಡ್ಡಪ್ಪ ಆ ನೀ ಜೀವ ಮನೆಗೆ ಹೋಗಿರೋ ವಿಷಯನ ಹೇಳೋಣವಾ ಅಂತ ಹೇಳಿದಾಗ ಬೇಡಮ್ಮ ಅದು ದೊಡ್ಡ ಇಶ್ಯೂ ಆಗುತ್ತೆ ಅಂತ ಮನೋಹರ್ ಹೇಳ್ತಾನೆ. ಆದ್ರೆ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರ್ಬೋದು ಅಂತ ಹೇಳಿದಾಗ ಅವರು ಕೇಳಿದ್ರೆ ಮಾತ್ರ ಹೇಳೋಣ ಅಂತ ಮನೋಹರ್ ಹೇಳ್ತಾನೆ. ನಂತರ ಮನೆಯನ್ನ ನೋಡ್ಕೊಂಡು ಒಳಗಡೆ ಬರ್ತೀವಿ, ಯಾಕೆ ಇಷ್ಟೊಂದು ಕತ್ಲಾಗಿದೆ ಅಂತ ಮನೋಹರ್ ಕೇಳಿದಾಗ ಗೊತ್ತಾಗ್ತಿಲ್ಲ ದೊಡ್ಡಪ್ಪ, ದೊಡ್ಡಪ್ಪ ಏನು ಕಾಣಿಸ್ತಾನೆ ಇಲ್ಲ ಅಂತ ನಿಧಿ ಮನೆ ಒಳಗಡೆ ಬಂದು ಕೇಳ್ತಾರೆ. ನಂತರ ಒಂದೇ ಸರಿಗೆ ಇಡೀ ಮನೆಯೆಲ್ಲ ಲೈಟ್ ಆಗುತ್ತೆ, ಲೈಟ್ ಬರುತ್ತೆ. ಆಗ ವಜ್ರೇಶ್ವರಿ ನಮ್ಮನ್ನ ಬೇಡ ಅಂದವ್ರ ಮನೆಗೆ ಹೋಗುವಷ್ಟು ನಾಚಿಗೆಟ್ಟವ್ರ ನೀವು. ತೇಜ, ಬರ್ತಾ ಬರ್ತಾ ನಿನ್ ಮಗಳ ಮೇಲೆ ನಿನ್ಗೆ ಕಂಟ್ರೋಲ್ ತಪ್ಪೋಗ್ತಿರೋ ಹಾಗಿದೆ. ನಿನ್ ಕೈಲಾಗಿಲ್ಲ ಅಂದ್ರೆ ಹೇಳು, ಇನ್ನೊಂದ್ ರೌಂಡ್ ಮೆಣಸಿನ್ಕಾಯಿ ಘಾಟ್ ಹಾಕ್ಸಿ ಹತ್ತಿರ ರಚನಾ ದೆವ್ವನ್ನ ಇಳಿಸ್ಬಿಡ್ತೀನಿ ಅಂತ ವಜ್ರೇಶ್ವರಿ ಹೇಳಿದಾಗ, ಬೇಡ ಅತ್ತಿಗೆ ಬೇಡ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ನಿಧಿ ಇನ್ಮೇಲೆ ಹೀಗೆಲ್ಲ ಮಾಡ್ಬೇಡ, ಹೋಗೋಳಗೆ ಅಂತ ತೇಜ ಬಂದ್ ಹೇಳಿದಾಗ ಅಲ್ಲಿಂದ ನಿಧಿ ಹೊರಡ್ತಾರೆ. ಹಾಗೆ ಅರ್ಧ ದೂರದಲ್ಲಿ ಹೋಗಿ ನಿಂತ್ಕೊಂಡು ರಚನಾ ಅಕ್ಕ ನಿಮ್ಗೊಂದು ಮೆಸೇಜ್ ಪಾಸ್ ಮಾಡಕ್ ಹೇಳಿದ್ದಾಳೆ ಅಂತ ನಿಧಿ ಹೇಳಿದಾಗ ಏನು ಅಂತ ವಜ್ರೇಶ್ವರಿ ಕೇಳ್ತಾಳೆ. ಆಗ ಮನೋಹರ್ ಬಂದ್ಬಿಟ್ಟು ಅದೇನಿಲ್ಲ ಅತ್ತಿಗೆ, ನಿಧಿ ನೀನ್ ಒಳಗ್ ಹೋಗಮ್ಮ ಅಂತ ಹೇಳಿದಾಗ ತೇಜ ಕೂಡ ಹೋಗು ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ಇಲ್ಲಿ ನಿಂತಿದ್ಯಾ, ಹೋಗು ಅಂತ ಕೇಳಿಸ್ತಾನೆ. ಆಗ ವಜ್ರೇಶ್ವರಿ ಇರಿ ನೀನ್ ಹೇಳು, ಅದೇ ದೊಡಮ್ಮ ಪ್ರಾಪರ್ಟಿ ಪೇಪರ್ಸ್ ರೆಡಿ ಮಾಡಿ ಯಾರಿಗ್ ಬೇಕೋ ಅವ್ರಿಗೆ ಬರೀರಿ ಅಂತ ಹೇಳಿದ್ರಲ್ಲ ಅಕ್ಕ, ಇವಾಗ ನೀವೇ ಅವ್ರ ಮನೆಗೆ ಹೋಗ್ಬೇಕಂತೆ, ಅವ್ರ ಗಂಡನ್ ಮುಂದೆನೆ ಪೇಪರ್ಸ್ ಗೆಲ್ಲ ಸೈನ್ ಮಾಡಿ ತಗೊಳ್ಳಿ ಅಂತ ಕೊಟ್ಟಾಳಂತೆ ಅಂತ ನಿಧಿ ಹೇಳ್ತಿರುವಾಗ ಅದನ್ನ ಕೇಳಿಸ್ಕೊಂಡು ವಜ್ರೇಶ್ವರಿ ತುಂಬಾನೇ ಕೋಪ ಮಾಡ್ಕೊಂತಾ ಇರ್ತಾಳೆ. ಅಲ್ಲಿ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.